JanaMana TV ವೀಕ್ಷಕರಿಗೆಲ್ಲ ನಮಸ್ಕಾರ.
ಬನ್ನಿ ಶ್ರೀಕಂಠ, ಬನ್ನಿ ಬನ್ನಿ, ಇವರೇ ನೋಡಿ ಇಲ್ಲಿ ಬಾ.
ಇವತ್ತು ನಾವು ನಂಜನಗೂಡಿಗೆ ಬಂದಿದ್ದೀವಿ. ನಂಜನಗೂಡು ಒಂದು ವೈರಮಾಳಿಗೆ ಉತ್ಸವ ನಡೀತಾ ಇದೆ. ಇದರ ಬಗ್ಗೆ ನಮ್ಮ ಎನ್ ವಿ ರಮೇಶ್ ಅವರು ಒಂದೆರಡು ಮಾತುಗಳನ್ನು ಹೇಳ್ತಾ ಇದ್ದಾರೆ.
ಹಾಂ ಹೇಳಿ, ಉಷಾ ಅವರು ಹೇಳ್ತಾ ಇದ್ದಾರೆ ಈಗ.
ಉಷಾ ಅವರು ಹೇಳ್ತಾರೆ ಈಗ.
ನಮ್ಮ ತಂದೆಯವರ ಕಾಲದಿಂದಲೂ ನಡೆದು ಬಂದಿರುವಂತಹ ಇಂತಹ ವೈಭವಯುತವಾದ ವೈರಮಾಳಿಗೆ ಉತ್ಸವವು ನಡೆಯುತ್ತಿದೆ. ಇದು 40 ವರ್ಷದಿಂದ, ನಾನು ತಿಳಿದ ಮಟ್ಟಿಗೆ 40 ವರ್ಷದಿಂದ ನಾನು ಬರ್ತಾ ಇದ್ದೀನಿ. ನಮ್ಮ ತಂದೆಯ ಕಾಲವಾದವ ನಂತರ ನಮ್ಮ ಅಣ್ಣನಾದ ಶ್ರೀಕಂಠನು ಇದನ್ನು ಮುಂದುವರಿಸಿಕೊಂಡು ಬರುತ್ತಿದ್ದಾನೆ. ಇಲ್ಲಿಗೆ ಬಂದು ಬೆಳಗ್ಗೆ 5 ಗಂಟೆಗೆ ಬಂದು, ಬೆಂಗಳೂರಿಂದ 5 ಗಂಟೆಗೆ ಬಂದು ಎಲ್ಲ ದೇವರುಗಳನ್ನು ದರ್ಶನ ಮಾಡಿಕೊಂಡು ಆಮೇಲೆ ಉತ್ಸವ ಮೂರ್ತಿಯನ್ನು ಅಲಂಕರಿಸಿಕೊಂಡು ಮೇಲೆ ಮೂರು ಪ್ರದಕ್ಷಿಣೆಯನ್ನು ಮಾಡಿ ಭಕ್ತಿಭಾವದಿಂದ ಪೂಜಿಸುವಂತಹ ಈ ವೈರಮಾಳಿಗೆ ಉತ್ಸವದಿಂದ ನಮ್ಮ ಮನಸ್ಸು ಮತ್ತು ಮನಸ್ಸು ಬಹಳ ಸಂತೋಷಕರವಾಗಿರುತ್ತದೆ ಎಂದು ನಾನು ತಿಳಿಸಲು ಇಚ್ಛೆ ಪಡುತ್ತೇನೆ.
ಸದ್ಯ ಈ ಕುಟುಂಬದ ಉತ್ಸವವನ್ನು ನಡೆಸ್ತಾ ಇರೋರು ರಾಮಚಂದ್ರನವ್ರ ಮಗ, ಸರಸ್ವತಮ್ಮನವ್ರ ಮಗ ಶ್ರೀಕಂಠ. ಹೇಳಿ ಎರಡು ಮಾತು ಹೇಳಿ.
ಎಲ್ರಿಗೂ ಶ್ರೀಕಂಠೇಶ್ವರನ ಆಶೀರ್ವಾದ ಇರಲಿ ಅಂತ ಕೇಳಿ.
ಗೀತಾ ಹೇಳು.
ನಾವು ಸುಮಾರು ವರ್ಷದಿಂದನೂ ಈ ವೈರಮಾಳಿಗೆ ಉತ್ಸವ ನೋಡ್ಕೊಂಡು ಬರ್ತಾ ಇದ್ದೀವಿ. ಇದು ತುಂಬ ವಿಜೃಂಭಣೆಯಾಗಿರುತ್ತದೆ. ಹಾಗೆ ಮೇಲೆ ದೇವರಿಗೆ ತಂಪಾಗಲಿ ಅಂತ ಅಂದ್ಬಿಟ್ಟು ಮೇಲೆ ಮೂರು ಪ್ರದಕ್ಷಿಣೆಯನ್ನು ಮಾಡಿಸಿ ಎಲ್ಲ ತುಂಬ ನೋಡೋಕ್ಕೆ ವೈಭವವಾಗಿರುತ್ತದೆ. ಇದು ನಮ್ಮ ಕುಟುಂಬದವರಿಂದ ಇದನ್ನು ಯಾವಾಗಲೂ ಪ್ರತಿ ವರ್ಷ ಮಾಡುತ್ತಿರುವ ಇದು ಸಂಭ್ರಮದ ಉತ್ಸವ.
ನಡೆದು ಬಂದಂತಹ, ಪ್ರತಿ ವರ್ಷ ನಡೆದು ಬಂದಂತಹ ಉತ್ಸವವಾಗಿದೆ.
ಈ ಸಂದರ್ಭದಲ್ಲಿ ನೋಡಿ ಕುಟುಂಬದವರೆಲ್ಲ ಸೇರ್ತಾರೆ. ಹೋದ ವರ್ಷ ಆದ್ರೆ ಹಿಂದಿನ ಹೋದ ವರ್ಷ ಎಲ್ಲ 30-40 ಜನ ಬಂದ್ಬಿಟ್ಟಿದ್ರು ಕುಟುಂಬದಿಂದ. ಈ ಸಲ ನಾವು ಕಮ್ಮಿ 6-7 ಜನ ಮಾತ್ರ ಬಂದಿದ್ದೀವಿ. ಏನು ಅಂದರೆ ಶ್ರೀಕಂಠೇಶ್ವರ ಅಂದರೆ ನಂಜನಗೂಡಿನ ಶ್ರೀಕಂಠೇಶ್ವರ ಅಂದರೆ ಇವ್ರ ಮನೆ ಕುಲದೇವರು. ಆ ಕುಲದೇವತೆಯನ್ನು ಆವಾಗವಾಗ ಬಂದು ಆರಾಧನೆ ಮಾಡೋದರ ಜೊತೆಗೆ 3 ತಲೆಮಾರಿನ ಕೆಳಗೆ ಅವರು ಪುದುವಟ್ಟನ್ನು ಇಟ್ಟಿದ್ದಾರೆ ದೇವಸ್ಥಾನದಲ್ಲಿ. ಪ್ರತಿ ವರ್ಷ ಈ ಕುಟುಂಬದ ಹೆಸರಿನಲ್ಲಿ ಒಂದು ದಿನ ವೈರಮಾಳಿಗೆ ಉತ್ಸವನ ನಡೆಸೋದು ಅಂತೇಳಿ. ಹೀಗಾಗಿ ನೆಲಮನೆ ಸುಬ್ರಾಯರು ಅವರು ಆರಂಭಿಸಿದ್ರು, ಆಮೇಲೆ ಅವ್ರ ಮಗ ರಾಮಚಂದ್ರನವರು ಆರಂಭಿಸಿದ್ರು. ಈಗ ಸದ್ಯ ಅವರ ಮಗ ಶ್ರೀಕಂಠ ನಡೆಸ್ತಾ ಇದ್ದಾರೆ. ನಾವೆಲ್ಲ ಅವರ ಬಂಧುಗಳು ಸೇರಿಕೊಂಡು ಎಲ್ಲ ಅಕ್ಕ ತಂಗಿಯರು ಭಾವಂದರು ಎಲ್ಲ ಸೇರಿ ಈ ಉತ್ಸವದಲ್ಲಿ ಭಾಗಿಗಳಾಗ್ತೀವಿ. ನಮಗೂ ಸಹ ಬಿಸಿಲಿನ ಸೆಕೆ ಅನುಭವಿಸ್ತಾ ಇರ್ತೀವಿ. ಬಹುಶಃ ಭಕ್ತಿಭಾವದಿಂದ ಶ್ರೀಕಂಠೇಶ್ವರನಿಗೂ ಸೆಕೆ ಆಗಿದೆ, ಅವನಿಗೂ ತಂಪು ಮಾಡೋಣ ಅಂಥೇಳಿ ವೈರಮಾಳಿಗೆ ಉತ್ಸವ ಅಂದರೆ ಮಾಳಿಗೆ ಮೇಲೆ ನಡೆಯುವಂಥ ಉತ್ಸವ. ಅಲ್ಲಿ ದಂಡವನ್ನು ಹಿಡಿದುಕೊಂಡು ಭಕ್ತಿಭಾವದಿಂದ ಚಾಮರವನ್ನು ದೇವರಿಗೆ ಬೀಸ್ತಾ 3 ಸುತ್ತು ದೇವರ ಜೊತೆಗೆ ನಾವು ಪ್ರದಕ್ಷಿಣೆ ಹಾಕ್ತೀವಿ. ಆಮೇಲೆ ಎಲ್ರಿಗೂ ಸಹ ಕೊಬ್ಬರಿ ಸಕ್ಕರೆ ಪ್ರಸಾದವನ್ನು ಕೊಡ್ತೀವಿ. ಹೀಗಾಗಿ ವರ್ಷ ವರ್ಷವೂ ನಮ್ಮ ಕುಟುಂಬದವರು ಇಲ್ಲಿಗೆ ಬಂದು ಶ್ರೀಕಂಠೇಶ್ವರನ ದರ್ಶನ ಮಾಡಿ ಈ ಒಂದು ಆವರಣದಲ್ಲಿರುವಂತಹ ಪಾರ್ವತಮ್ಮ, ಲಕ್ಷ್ಮೀನಾರಾಯಣ, ಹನುಮಂತ, ನಂದಿ, ಚಂಡಿಕೇಶ್ವರ, ಆಮೇಲೆ ನವಗ್ರಹಗಳು ಎಲ್ಲರಿಗೂ ಕಾಯಿಯನ್ನು ಒಡೆಸಿ ಶಾರದಾಂಬೆಗೆ, ಗಣಪತಿಗೆ ಎಲ್ಲರಿಗೆ ಭಕ್ತಿ ಸಮರ್ಪಣೆಯನ್ನು ಮಾಡಿ ಧನ್ಯತಾ ಭಾವದಿಂದ ವಾಪಸ್ ಹೋಗ್ತಾ ಇದ್ದೀವಿ.
ಧನ್ಯವಾದಗಳು ರಮೇಶ್ ಅವರು.